ನೀತಿವಂತನ ತಲೆ ಆರೋಗ್ಯದ ನೆಲೆ, ನೀತಿವಂತನ ತಲೆ ಸಮಾಧಾನದ ನೆಲೆ, ನೀತಿವಂತನ ತಲೆ ಆರೋಗ್ಯ ಮತ್ತೆ ಅಭಿಷೇಕದ ನೆಲೆ, ನೀತಿವಂತನ ತಲೆ ಸಮೃದ್ಧಿಯ ನೆಲೆ.
ನೀತಿವಂತನ ತಲೆ ಸಮಾಧಾನದ ನೆಲೆ, ನೀತಿವಂತನ ತಲೆ ನೀತಿವಂತನ ತಲೆ ಸಮೃದ್ಧಿಯ ನೆಲೆ.
ಆಮೇನ್, ಹಲ್ಲೆಲೂಯಾ.
ಆಮೇನ್.
ಬಂದು ಬಂದು ಹೋಗೋದಿಲ್ಲ, ಅದು ನೆಲೆಯಾಗಿ ನಮ್ಮ ತಲೆ ಮೇಲೆ ಇರುವಂಥದ್ದಾಗಿದೆ. ಸತ್ಯವನ್ನು ಅರಿಯಿರಿ, ಸತ್ಯ ನಿಮ್ಮನ್ನೇನು ಮಾಡ್ತದೆ? ಬಿಡುಗಡೆ ಮಾಡತಕ್ಕದಾಗಿದೆ. Praise God. ಬೈಬಲಲ್ಲಿ ಈ ವಿಷಯದಲ್ಲಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ವಿಶೇಷವಾಗಿ ಆದಿಕಾಂಡ ಅದರಲ್ಲಿ 24ನೇ ಅಧ್ಯಾಯ, ಅದರಲ್ಲಿ 24ನೇ ಅಧ್ಯಾಯದಲ್ಲಿ ಈಸಾಕನಿಗೆ ಹೆಣ್ಣು ನೋಡೋದಕ್ಕಾಗಿ ಅಬ್ರಹಾಮನು ಎಲಿಯೇಸರನ್ನು ಕಳಿಸುವವನಾಗಿದ್ದಾನೆ. ಈ ಎಲಿಯೇಸರ್ ಯಾರಿಗೆ ಹೋಲಿಕೆ ಆಗಿದ್ದಾರಂದ್ರೆ ಪರಿಶುದ್ಧಾತ್ಮನಿಗೆ ಹೋಲಿಕೆ ಆಗಿದ್ದಾನೆ. ಅಬ್ರಹಾಮನು ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರಿಗೆ ಹೋಲಿಕೆ ಆಗಿದ್ದಾನೆ. ಯೇಸು ಕ್ರಿಸ್ತನು ಆತನು ಮೊದಲಿಗನಾಗಿ ಇದ್ದಾನೆ. ಅಂದರೆ ಈಸಾಕನು ಮೊದಲಿಗನಾಗಿರುವ ಯೇಸು ಕ್ರಿಸ್ತುವಾಗಿ ಇದ್ದಾರೆ. ರೆಬೆಕಾ ಅದು ದೇವರ ಸಭೆಯಾಗಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಈಗ ಇದರ ಯೋಚನೆಯಲ್ಲಿ ನಾವು ಇಲ್ಲಿ ಒಂದು ಸಂಗತಿಯನ್ನ ನಾವು ನೋಡತಕ್ಕಂಥವರಾಗಿದ್ದೇವೆ. ಅಬ್ರಹಾಮನು 24ನೇ ಅಧ್ಯಾಯ 1ನೇ ವಚನದಲ್ಲಿ ಹೇಳುತ್ತದೆ,
ಅಬ್ರಹಾಮನು ಬಹುದಿನದ ವೃದ್ಧನಾದನು.
ಬಹಳ ವಯಸ್ಸಾಯಿತು ಅಬ್ರಹಾಮನಿಗೆ.
ಯೆಹೋವನು ಅವನನ್ನು ಸಕಲ ವಿಷಯಗಳಲ್ಲಿ
ಯೆಹೋವನು ಅವನನ್ನು ಸಕಲ ವಿಷಯಗಳಲ್ಲಿ
ಅಭಿವೃದ್ಧಿ ಪಡಿಸಿದ್ದನು.
ಆಮೇನ್. ಕೈಗಳ ತಟ್ಟಿ ದೇವರಿಗೆ ಸ್ತೋತ್ರ ಮಾಡೋಣ. ಅವನಿಗೆ ವಯಸ್ಸಾಯಿತು ಎಂಬುದಾಗಿ ಹೇಳಿ ಅವನನ್ನು ಯಾವ ವಿಷಯದಲ್ಲಿ ಆಶೀರ್ವದಿಸಿದ್ರು? ಸಕಲ ಅಂದ್ರೆ ಯಾವ್ದು ಹೇಳ್ರಿ? ಎಲ್ಲ ಅಂತ ಗೊತ್ತು, ಯಾವ್ದು ಹೇಳ್ರಿ? ಆಮೇನ್. ಆತ್ಮಿಕವಾಗಿ, ಶಾರೀರ ಪ್ರಕಾರವಾಗಿ ಮತ್ತು ಭೌತಿಕವಾಗಿ ಎಲ್ಲದರಲ್ಲಿ ಅವನು ವಯಸ್ಸಾಗಿದ್ರು ಕೂಡ ಯೆಹೋವನು ಅವನನ್ನು ಆಶೀರ್ವದಿಸಿದ್ರು. ಆಮೇನ್. ಈಗ ಈ ಆಶೀರ್ವದಿಸಲ್ಪಟ್ಟ ಅಬ್ರಹಾಮನು ಏನಂತಾನಂತಂದ್ರೆ, ತನ್ನ ಮನೆಯಲ್ಲಿರತಕ್ಕಂಥ ಸೇವಕನನ್ನು ಕರೆದು ತನ್ನ ಮಗನಿಗೆ ಹೆಣ್ಣು ನೋಡಬೇಕು ಎಂಬುದಾಗಿ ಕಳಿಸಿಕೊಟ್ಟನು.
ಆಗ ಅದಕ್ಕೆ ಕೆಲವು ವಿಧಿಗಳನ್ನ ಇಟ್ಟರು. ಅದರಂತೆ ಎಲಿಯೇಸರು ಒಂದು ಊರಿಗೆ ಹೋಗ್ತಾನೆ. ಆ ಊರು ಅಬ್ರಹಾಮನು ಬಿಟ್ಟು ಬಂದಂಥ ಊರಿಗೆ ಅವನಲ್ಲಿ ಹೋಗಿ ಹೆಣ್ಣು ನೋಡಕ್ಕೆ ಬರ್ತಾನೆ. ಅದೇ ರೀತಿಯಲ್ಲಿ ಪರಲೋಕ ತಂದೆಯಾದ ದೇವರು ಆತನು ಎಲ್ಲ ವಿಧದಲ್ಲೂ ಆಶೀರ್ವಾದ ನಿಧಿಯಾಗಿದ್ದಾನೆ. ಆತನೇ ಆಶೀರ್ವಾದಕ್ಕೆಲ್ಲ ಮೂಲಕರ್ತನಾಗಿದ್ದಾನೆ. ಆತನು ಈ ಭೂಲೋಕಕ್ಕೆ ಯಾರನ್ನು ಕಳಿಸ್ಕೊಟ್ಟಿದ್ದಾರೆ? ಪರಿಶುದ್ಧ ಆತ್ಮನನ್ನು ಕಳಿಸಿಕೊಟ್ಟಿದ್ದಾರೆ. ಯೇಸು ಹೇಳಿದ್ರು, ನಾನು ಹೋಗಿ ಒಬ್ಬ ಸಹಾಯಕನನ್ನು ಕಳಿಸ್ತೇನೆ ಎಂಬುದಾಗಿ ಹೇಳಿದ್ರು. ಈಗ ಪರಲೋಕದಲ್ಲಿರುವ ತಂದೆಯಾದ ದೇವರ ಬಳಿಗೆ ಹೋಗಿ ಯೇಸು ಯಾರನ್ನು ಕಳಿಸ್ಕೊಟ್ಟಿದ್ದಾರೆ? ಪರಿಶುದ್ಧಾತ್ಮ ದೇವರನ್ನು ಕಳಿಸ್ಕೊಟ್ಟಿದ್ದಾರೆ. ಯಾರಿಗಾಗಿ ಕಳಿಸ್ಕೊಟ್ಟಿದ್ದಾರೆ? ಆತನ ಮೊದಲಿಂಗನಾಗಿರುವ ಯೇಸುಗೆ ಸಭೆಯನ್ನು ಸಿದ್ಧ ಮಾಡೋದಕ್ಕಾಗಿ, ಹುಡುಗಿಯನ್ನು ನೋಡೋದಕ್ಕಾಗಿ ಪರಿಶುದ್ಧಾತ್ಮನನ್ನು ಭೂಮಿಗೆ ಕಳಿಸಿದ್ದಾರೆ. ಆಮೇಲೆ ಈ ಪರಿಶುದ್ಧಾತ್ಮನು ಭೂಮಿಗೆ ಬರುವಾಗ ಎಲಿಯೇಸರ್ ಹೇಳ್ತಾರೆ, ಅಲ್ಲಿ ಎಲಿಯೇಸರ್ ಬರುವಾಗ 10 ಒಂಟೆಗಳಲ್ಲಿ, ಎಷ್ಟು ಒಂಟೆ? 10 ಒಂಟೆಗಳಲ್ಲಿ ಹತ್ತಿ ಬೇಕಾಗಿರುವ ಆಹಾರ, ನೀರು ಎಲ್ಲ ತಗೊಂಡು ಅವರು ಆ ಒಂಟೆಯನ್ನು ತಗೊಂಡು ಹೋಗ್ತಾರೆ. ಅದರಲ್ಲಿ ಆ ರಬೇಕನ ನೋಡುವಂಥ ಸಮಯದಲ್ಲಿ ಆ ರಬೇಕ ವಿಷಯದಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾನೆ. ಯಾವ ಒಂದು ಹುಡುಗಿ ನೀರನ್ನು ಕೊಡ್ತದೋ ಆ ಹುಡುಗಿಗೆ ನಾನು ಏನು ಮಾಡ್ತೇನೆ, ನಮ್ಮ ಯಜಮಾನನಿಗೆ ಹೆಣ್ಣಾಗಿರ್ತದೆ ಎಂಬುದಾಗಿ ತೀರ್ಮಾನ ಮಾಡ್ತಾನೆ. ಅದರಂತೆ ಅವಳು ತನ್ನ ಒಂಟೆಗಳಿಗೂ ಅವನಿಗೂ ನೀರನ್ನು ಕೊಟ್ಟಂಥ ಸಮಯದಲ್ಲಿ ತೀರ್ಮಾನ ಮಾಡಿ ಅವನೇನು ಮಾಡ್ತಾನೆ, ಆಕೆಗೆ ಸ್ವಲ್ಪ ಉಡುಗೊರೆಯನ್ನು ಕೊಡ್ತಾನೆ. Praise the Lord. ಎಷ್ಟು ಕೊಡ್ತಾನೆ? ಸ್ವಲ್ಪ ಗೋಲ್ಡನ್ನು ಕೊಡ್ತಾನೆ, ಮೂಗಿಗೆ ಕೈಗೆ ಎಲ್ಲ ಕೊಡ್ತಾನೆ, ಬಳೆ ಎಲ್ಲ ತೊಡಸ್ತಾನೆ. ಆದರೆ ಪರಲೋಕ ತಂದೆಯಾದ ದೇವರು ಅಬ್ರಹಾಮನಿಗಿಂತಲೂ ಬಹಳ ಶ್ರೀಮಂತನಾಗಿದ್ದಾರೆ. ಆಮೇಲೆ ಅಬ್ರಹಾಮ್ ಎಷ್ಟು ಶ್ರೀಮಂತನಾಗಿದ್ದ ಅಂತಂದ್ರೆ ಬೈಬಲ್ ಹೇಳುತ್ತದೆ, ಭೂಮಿ ತಾಳಲಾರದೆ ಹೋಯ್ತಂತೆ. ಆಮೇಲೆ ಪಾಕೆಟ್ ತುಂಬಾ ದುಡ್ಡು ಅಂತಾರೆ, ಕಬ್ಬರ್ಡ್ ತುಂಬಾ ದುಡ್ಡು ಅಂತ ಹೇಳ್ತಾರೆ. ಹಂಗೆ ಆ ಭೂಮಿ ತಾಳಲಾರ್ದೆ ಹೋಯ್ತು ಅವರಿಬ್ಬರಿಗಿದ್ದಂಥ ಆಶೀರ್ವಾದ ನಿಮಿತ್ತವಾಗಿ. ಇದು ಅಬ್ರಹಾಮನ ಸ್ಥಿತಿ. ಇದರಿಂದ ರಬೆಕೆ ನೋಡ ಕಳಿಸುವಾಗ ಕೆಲವೊಂದು ತೆಗೆದುಕೊಂಡು ಹೋಗಿ ಆ ಹುಡುಗಿಗೆ ಹಾಕಿ ವರದಕ್ಷಿಣೆ ಆಗಿ ಕೊಟ್ಟು ಏನ್ ಮಾಡ್ತಾರೆ ಅವರು, ತೆಗೆದುಕೊಂಡು ಬರ್ತಾರೆ. ಪ್ರೈಸಲ್ಲ, ಹುಡುಗಿಯನ್ನ ತಗೊಂಡ್ಬರ್ತಾರೆ. ಆದರೆ ನಮ್ಮ ಪರಲೋಕದಲ್ಲಿರುವ ತಂದೆಯಾದ ದೇವರು ಎಷ್ಟು ಐಶ್ವರ್ಯವಂತನು.
ಭೂಮಿಯೆಲ್ಲ ಆತನದೇ, ಆಕಾಶವೆಲ್ಲ ಆತನದೇ, ಭೂಮಿಯಲ್ಲಿರೋದೆಲ್ಲ ಯಾರ್ದೇ? ಆತನದೇ. ಹಲ್ಲೆಲೂಯಾ. ಈಗ ಈತನು ಮೊದಲಗಿತ್ತಿಯಾಗಿರುವಂತ ರಬೇಕ ಎಂಬುದಾಗಿ ಹೇಳತಕ್ಕ ಸಭೆಯನ್ನ ನೋಡುವುದಕ್ಕಾಗಿ ಯಾರನ್ನ ಕಳಿಸಿದ್ದಾರೆ? ಪರಿಶುದ್ಧಾತ್ಮನನ್ನ ಕಳಿಸಿದ್ದಾರೆ. ಆಮೇನ್. ಆ ಪರಿಶುದ್ಧಾತ್ಮನು ಬರುವಾಗ ಎಲಿಯೇಸರ್ ತರ ಮೂಗುತಿ ಬಾಳೆ ತಗೊಂಬಂದಿಲ್ಲ. ಆತನ ಎಷ್ಟು ತಗೊಂಬಂದ್ರು ಎಂಬುದಾಗಿ ಹೇಳ್ತದಂದ್ರೆ ಎಫೆಸರು 1ನೇ ಅಧ್ಯಾಯ 3ನೇ ವಚನ ಓದ್ಕೊಳ್ಳೋಣ.
ಆತನು ಪರಲೋಕದಲ್ಲಿನ ಸಕಲ ಆತ್ಮೀಯ ಆಶೀರ್ವಾದಗಳನ್ನು
ಆತನು ಪರಲೋಕದಲ್ಲಿನ, ಹಲ್ಲೆಲೂಯಾ. ಎಷ್ಟು ಎಷ್ಟು ಎಷ್ಟು
ಸಕಲ ಪರಲೋಕದಲ್ಲಿನ
ಎಲ್ಲಿ ಎಲ್ಲ ಎಲ್ಲಿ ಇದು? ಅಬ್ರಹಾಮನು ತನ್ನ ಮನೆಯಿಂದ ಸ್ವಲ್ಪ ಕೊಟ್ಟು ಕಳಿಸಿರ್ತಾನೆ. ಆದ್ರೆ ಈ ಪವಿತ್ರ ಆತ್ಮನು ಪರಲೋಕದಲ್ಲಿರುವ ಸಕಲ ಎಲ್ಲ ಹೇಳ್ರಿ, ಎಷ್ಟು ಎಷ್ಟು ಎಲ್ಲ ಬಾಯಿ ತೆಗೆದು ಹೇಳ್ಬೇಕು.
ಪರಲೋಕದಲ್ಲಿ ಸಕಲ ಆತ್ಮೀಯ ವರಗಳನ್ನು
ಎಷ್ಟು? ಪರಲೋಕದಲ್ಲಿರುವ ಸಕಲ ಆಶೀರ್ವಾದಗಳನ್ನು ತೆಗೆದುಕೊಂಡು ಯಾರಿಗೆ ಹೇಳಿ ಹೇಳಿ, ನಮಗೆ, ನಮಗೆ, ಆಮೇನ್, ನಮಗೆ.
ನಮಗೆ ನಮಗೆ ನನಗೆ ನನಗೆ ಆಮೆನ್. ಕ್ರಿಸ್ತ ಯೇಸುವಿನಲ್ಲಿ
ಈಗ ನಾವೆಲ್ಲ ಯಾರಲ್ಲಿದ್ದೇವೆ? ಆಮೇನ್. ಕ್ರಿಸ್ತ ಯೇಸುವಿನಲ್ಲಿ
ಅನುಗ್ರಹಿಸಿದ್ದಾನೆ.
ಅನುಗ್ರಹಿಸುತ್ತಾನ, ಅನುಗ್ರಹಿಸಿದ್ದಾನ.
ಅನುಗ್ರಹಿಸಿದ್ದಾನೆ.
ಈಗ ಹೇಳ್ರಿ, ಪರಲೋಕದ ಎಲ್ಲ ಆಶೀರ್ವಾದಗಳು ಯಾರ ಮೇಲೆ ಇದೆ? ನೀತಿವಂತನ ತಲೆ ಆಶೀರ್ವಾದದ ನೆಲೆ.
ಸ್ವಾಮಿ
ತುಂಬಾ ಜನ ಪಾಪ ಆಶೀರ್ವಾದಕ್ಕಾಗಿ ಮೇಲೆ ನೋಡ್ತಾ ಇದ್ದಾರೆ. ಆಶೀರ್ವಾದ ಮೇಲೆ ಇಲ್ಲ, ನಮ್ಮ ಒಳಗೈತೆ.
ಸ್ವಾಮಿ ದೇವರೇ,
ಆಮೇನ್, ಪ್ರೈಸ್ ಗಾಡ್. ಆಶೀರ್ವಾದ ಕೊಡಪ್ಪ ಅಂತ ಇನ್ನು ಭಿಕ್ಷೆ ಬೇಡ್ತಾ ಇದ್ದಾರೆ. ಆಶೀರ್ವಾದ ಎಲ್ಲಿದೆ?
ನನ್ನಲ್ಲಿ
ನನ್ನ ತಲೆ ಮೇಲೆ ಇದೆ, ನನ್ನ ಎದೆ ಮೇಲೆ ಇದೆ. Praise God, hallelujah. ಆರೋಗ್ಯ ಎಲ್ಲಿದೆ?
ನನ್ನಲ್ಲಿ
ನನ್ನಲ್ಲಿದೆ. ಸಮಾಧಾನ ಎಲ್ಲಿದೆ?
ನನ್ನಲ್ಲಿ
ನಮಗೆ ಬಿಟ್ಟು ಹೋಗಿದ್ದಾನೆ, ಎಲ್ಲ ನಮಗೆ ಬಿಟ್ಟು ಹೋಗಿದ್ದಾರೆ. Praise God, hallelujah. ಯಾವುದು ಪರಲೋಕದಲ್ಲಿ ಇಲ್ಲ, ಯಾವುದು ಪರಲೋಕದಲ್ಲಿ ಇಲ್ಲ, ಎಲ್ಲ ಎಲ್ಲಿದೆ?
ಇಲ್ಲ, ನನ್ನಲ್ಲಿ.
ಇಲ್ಲಿ ದೇವರು ನಮಗೆ ಡೆಪಾಸಿಟ್ ಮಾಡಿದವರಾಗಿದ್ದಾರೆ.